Hello friends, Shobha Motekar ಚಾನಲ್ಗೆ ಸ್ವಾಗತ. ನಾನಿಂದು ಮಟನ್ ಸುಕ್ಕ ಹೆಂಗೆ ಮಾಡ್ಬೇಕನ್ನೋದು ತೋರಿಸ್ಕೊಡ್ತೇನೆ ನೋಡಿರಿ. ಅರ್ಧ ಕೆ ಜಿ ಮಟನ್ ಇದೆ ಇದು. ಹಾಗೂ ಎರಡು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೂ ಮಸಾಲೆಗೆ ಇಲ್ಲಿ ಬೆಳ್ಳುಳ್ಳಿ, ಶುಂಠಿ ಹಾಗೂ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಸ್ವಲ್ಪ ಒಣ ಕೊಬ್ಬರಿ ನೋಡ್ರಿ. ಇದು ಬಾಬುರಿ ಕೊಬ್ಬರಿನೂ ಅಂತಾರೆ. ಇದು ಸ್ವಲ್ಪ ತೊಗೋಬೇಕ್ರಿ. ಇದರಿಂದ ತುಂಬ ಟೇಸ್ಟಾಗಿ ಬರ್ತೈತೆ ನೋಡ್ರಿ ಮಟನ್ ಸುಕ್ಕ. ಗ್ರೇವಿ ಅದು ತುಂಬ ಚೆನ್ನಾಗಿ ಬರ್ತೈತಿ. ಹಾಗೂ ಸ್ವಲ್ಪ ಗರಂ ಮಸಾಲೆ ತೊಗೊಂಡಿದ್ದೀನಿ ನಾನು. ಒಣ ಮಸಾಲೆ ಯಾವುದೂ ತೊಗೊಂಡಿಲ್ಲ ರೀ. ಯಾಕಂತಂದರೆ ನಾವು ಖಾರದಲ್ಲಿನ ಎಲ್ಲ ನಾವು ಮಸಾಲೆಯನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಹೆಂಗೆ ಮಾಡ್ಬೇಕನ್ನೋದು ತೋರಿಸ್ತೇನೆ ನೋಡ್ರಿ. ಮೊದಲು ಒಗ್ಗರಣೆ ಕೊಡೋಣ ನೋಡ್ರಿ. ನೋಡ್ರಿ, ಮಟನ್ ಸಾರು ಮಾಡೋಕೆ ನಾನು ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಅದರಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಂಡು ನೋಡ್ರಿ. ನಾನಿಲ್ಲಿ ಶೇಂಗಾ ಎಣ್ಣೆ ಹಾಕಾಕತ್ತೇನೆ ರೀ. ಯಾವ್ದು ಮನೆಯಲ್ಲಿ ಅಡುಗೆ ಎಣ್ಣೆ ಇರ್ತೈತಿ ಅದು ಹಾಕ್ರಿ. ಎರಡರಿಂದ ಒಂದು ಎರಡೂವರೆ ಸ್ಪೂನ್ ಎಣ್ಣೆ ಹಾಕೇನಿ ನೋಡ್ರಿ ನಾನು. ನೋಡ್ರಿ ನೋಡ್ರಿ ಒಂದು ಸ್ವಲ್ಪ ಬಾಡಿಸ್ಕೋಬೇಕ್ರಿ ಇದು. ಒಂದೇ ಒಂದು ನಿಮಿಷ ಬಾಡಿಸ್ಕೋಬೇಕ್ರಿ. ಆಮೇಲೆ ಅದರಲ್ಲಿ ಅರಿಶಿನ ಪುಡಿ ಹಾಕೊಂಡು ನೋಡ್ರಿ, ಒಂದು ಸ್ಪೂನ್. ಅರಿಶಿನ ಪುಡಿ ಹಾಕೊಂಡು ಆಮೇಲೆ ತೊಳೆದು ಇಟ್ಕೊಂಡಿದ್ದು ಅಲ್ರಿ ಮಟನ್ ಹಾಕೊಂಡು ನೋಡ್ರಿ. ಅದರಲ್ಲಿ ಮಟನ್ನು ಎರಡು ಮೂರು ನೀರಿನಿಂದ ಚೆನ್ನಾಗಿ ತೊಳ್ಕೊಬೇಕ್ರಿ. ಇನ್ನು ಇದರಲ್ಲಿ ಉಪ್ಪು ಹಾಕೊಂಡು ನೋಡ್ರಿ. ಇದು ಉಪ್ಪು ಹಾಗೂ ಅರಿಶಿನ ಪುಡಿಯಲ್ಲಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋದು ನೋಡ್ರಿ ಅದು. ಆಮೇಲೆ ನಾವು ಮೇಲೆ ಮುಚ್ಚಳ ಮುಚ್ಚಿ ವಿಷಲ್ ಮಾಡ್ಕೊಳ್ಳೋರಿ. ಇದೊಂದು ಬರೀ ಉಪ್ಪು ನೀರಲ್ಲಿ ಒಂದು ಎರಡು ನಿಮಿಷ ಅಷ್ಟೇ, ಅದು ತಾನೇ ನೀರು ಬಿಟ್ಕೊಳ್ಳುತ್ತೆ ಇದ್ರದ. ನಾವು ನೀರೇನು ಹಾಕೋದು ಬೇಕಾಗಿಲ್ಲ ಈಗ. ಈಗ ನೋಡ್ರಿ, ಉಪ್ಪು ನೀರಲ್ಲಿ ಆ ಪೀಸ್ ಎಲ್ಲ ಸ್ವಲ್ಪ ಕುದಿಬೇಕು ನೋಡ್ರವ. ಅಂದರೆ ಪೀಸ್ ಟೇಸ್ಟಿಯಾಗಿ ಆಗ್ತಾವ್ರಿ. ಉಪ್ಪು ನೀರಲ್ಲಿ ಬೆಂದಿದ್ದು ಅಂದ್ರೆ ಒಂದು ನಿಮಿಷ ಅಷ್ಟೇ ಬೆಂದಿಸ್ಕೋಬೇಕ್ರಿ ಅದು.
ನೋಡ್ರಿ. ಈಗ ನಾನು ಏನು ಮೇಲೆ ಕುಕ್ಕರ್ ಮುಚ್ಚಳ ಏನು ಮುಚ್ಚೋದಿಲ್ಲ ರೀ, ಯಾಕಂದರೆ ಇದು ಒಂದು ನಿಮಿಷ ಅದರಲ್ಲಿ ಬೆಂದ ನಂತರ ಆಮೇಲೆ ಅದು ನಾವು ಮುಚ್ಚೋಣ ನೋಡ್ರಿ. ಈಗ ಬರೀ ಹಂಗೆ ಮುಚ್ಕೊಳ್ಳೋಣ ನೋಡ್ರಿ. ಇದು ಒಂದು ಪ್ಲೇಟ್ ಹಾಕಿ ಮುಚ್ಚಿ ಒಂದು ನಿಮಿಷ ಬಿಟ್ಟು ಬಿಡೋಣ ನೋಡ್ರಿ. ಈಗ ಎರಡು ನಿಮಿಷ ಆಯ್ತು ನೋಡ್ರಿ. ನೋಡ್ರಿ, ಚೆನ್ನಾಗಿ ನೀರು ಬಿಟ್ಟೈತೆ ನೋಡ್ರಿ. ಇದು ನೀರು ಉಪ್ಪು ನೀರು ನೋಡ್ರಿ. ಇದು ಉಪ್ಪು ನೀರಲ್ಲಿ ಎಲ್ಲನೂ ಮಟನ್ ಪೀಸ ಅದರಲ್ಲೇನ ನಾವು ಬೇಯಿಸ್ಕೊಂಡು ಅಂತಂದ್ರೆ ಪೀಸಲ್ಲೆಲ್ಲ ಉಪ್ಪು ಹೋಗಿ ರುಚಿ ಭಾಳ ಆಗ್ತಾವೆ ನೋಡ್ರಿ ಪೀಸ. ಈಗ ನಾವು ಇದರಲ್ಲಿ ಟೊಮೆಟೊ ಹಾಕೊಂಡು ನೋಡ್ರಿ. ನಾನು ಒಂದು ದೊಡ್ಡದೆರಡು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ನೀರೊಟ್ಟ ಈಗ ಯಾವುದಕ್ಕೂ ನಾವು ಹಾಕಬಾರ್ದ್ರಿ. ಈಗ ಈಗ ನೀರಿದೆ ಬಿಟ್ಕೊಳ್ತೈತೆ ನೋಡ್ರಿ ಟೊಮೆಟೊ. ಇದರಲ್ಲೇನ ನಾವು ಒಂದು ಎರಡು ವಿಷಲ್ ಮಾಡೋಣ ನೋಡ್ರಿ. ನೋಡ್ರಿ, ನಾವೊಂದು ಈಗ ಮಿಕ್ಸಿಗೆ ಇದು ಒಣ ಕೊಬ್ಬರಿನೂ ಹಾಕೊಳ್ಳೋಣ ನೋಡ್ರಿ, ಹಾಗೂ ಕೊತ್ತಂಬರಿ ಹಾಕೊಳ್ಳೋಣ. ಇದು ಹಸಿ ತೆಂಗಿನಕಾಯಿ ನೋಡ್ರಿ, ಇದು ಶುಂಠಿ ಹಾಗೂ ಇದು ಬೆಳ್ಳುಳ್ಳಿ. ಇದಿಷ್ಟು ನಾವು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬರೋಣ ನೋಡ್ರಿ. ಈಗ ನೋಡ್ರಿ, ಈಗ ಮಿಕ್ಸಿಗೆ ಹಾಕ್ಕೊಂಡು ಬಂದೆ ನೋಡ್ರಿ. ನಾ ಇಲ್ಲಿ ಜಾಸ್ತಿ ಪೇಸ್ಟ್ ಮಾಡೋ ಹಾಗಿಲ್ರಿ ಅದು. ಈ ಥರ ಆದ್ರೆ ಸಾಕು ನೋಡ್ರಿ. ಇಷ್ಟಿಷ್ಟಿಷ್ಟು ಆದ್ರೆ ಸಾಕ್ರಿ. ಭಾಳ ಹಿಟ್ಟು ಥರ ಮಾಡೋದು ಬ್ಯಾಡ್ರಿ, ಗ್ರೇವಿ ಮತ್ತು ಸರಿ ಆಗಂಗಿಲ್ಲ ಅದು. ಆಮೇಲೆ ನಮ್ಮ ಕುಕ್ಕರು ತಣ್ಣಗಾಗೈತೆ ನೋಡ್ರಿ. ಈಗ ನೋಡ್ರಿ, ನಾವು ಒಂದು ಹನಿ ನೀರು ಹಾಕಿಲ್ಲ, ಆದ್ರೆ ಬರೀ ಟೊಮೆಟೊ ಮತ್ತು ಉಪ್ಪು ನೀರ್ಲಿಂದ ಇಷ್ಟು ನೀರು ಬಂದೈತೆ ನೋಡ್ರಿ. ಈಗ ನಮ್ಮ ಪೀಸ್ ಬೆಂದಾವಿಲ್ಲ ನೋಡೋಣ ನೋಡ್ರಿ. ಭಾಳ ಇದು ವಿಷಲ್ ಮಾಡೋ ಹಂಗಿಲ್ಲ ರೀ. ಹಾಂ ನೋಡ್ರಿ ನೋಡ್ರಿ ಎರಡು ಕಟ್ ಆಗಾಕತೈತಲ್ರಿ, ಸಾಕ್ರಿ ಇಷ್ಟ. ಭಾಳ ನಾವು ಮೂರು ನಾಲ್ಕು ಐದು ವಿಷಲ್ ಮಾಡಿದ್ವು ಅಂದ್ರೆ ರೀ ಪುಡಿ ಪುಡಿ ಆಗ್ಬಿಡ್ತಾವೆ ನೋಡ್ರಿ. ಈಗ ಇದು ನಾವು ಗ್ರೇವಿ ಎದ್ರೊಳಗೆ ಮಾಡ್ಬೇಕಲ್ರಿ, ಅದ್ರಾಗ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ನೋಡ್ರಿ. ಈಗ ನಾ ಒಂದು ಪಾತ್ರೆ ತೊಗೊಂಡೇನಿ ರೀ, ಅದರಲ್ಲೆಲ್ಲ ಹಾಕ್ತೇನೆ ನೋಡ್ರಿ. ಇವ ಯಾಕಂದರೆ ನಾವು ಗ್ರೇವಿ ಅದು ಮಾಡಬೇಕಾದ್ರೆ ಸ್ವಲ್ಪ ಪಾತ್ರೆ ದೊಡ್ಡದು ಬೇಕ್ರಿ. ಈಗ ನಾವು ಇದರಲ್ಲಿ ಖಾರದ ಪುಡಿ ಹಾಕೊಂಡು ನೋಡ್ರಿ. ನಮ್ಮದು ಮಸಾಲೆ ಖಾರ ನೋಡ್ರಿ, ನಾವು ಮನೆಯಲ್ಲಿನೇ ತಯಾರು ಮಾಡಿದ್ದು ಇದು ಖಾರ. ಇದು ತುಂಬ ಚೆನ್ನಾಗಿ ಆಗ್ತೈತೆ ನೋಡ್ರಿ. ಮಸಾಲೆ ಖಾರ ನಿಮ್ಗೊಂದು ಸಲ ನಾನು ತೋರಿಸ್ಕೊಡ್ತೇನೆ ರೀ ಹೆಂಗೆ ಮಾಡ್ಬೇಕಂಥೇಳಿ. ಹೀಗಾಗಿ ನಾವು ಅಡುಗೆಗೆ ಯಾವುದು ಮಟನ್ ಸಾರು, ಮಟನ್ ಸುಕ್ಕಾಗಿ ಯಾವುದಕ್ಕೂ ನಾವು ಒಣ ಮಸಾಲೆ ಹಾಕೋದಿಲ್ಲ ರೀ. ಎಲ್ಲ ನಮ್ಮ ಇದು ಖಾರದಲ್ಲಿ ಮಸಾಲೆಯಲ್ಲಿ ಇರ್ತೈತಿ ನೋಡ್ರಿ. ಈಗ ಒಂದು ನಾಲ್ಕು ಸ್ಪೂನ್ ಅಷ್ಟೇ ನಾನು ಖಾರ ಹಾಕೇನ್ರಿ. ಇದು ಹಾಕಿ ಈಗ ಒಲೆ ಮೇಲೆ ಇದೊಂದು ಸ್ವಲ್ಪ ಕುದಿಸ್ಕೊಳ್ಳೋಣ ನೋಡ್ರಿ. ನಾವು ಜಾಸ್ತಿ ನೀರು ಹಾಕೋದ ಬೇಡ್ರಿ. ನೋಡ್ರಿ ತಾನೇ ಎಷ್ಟು ನೀರು ಬಿಟ್ಕೊಂಡೈತೆ ನೋಡ್ರಿ ಇದು. ಈಗ ಇದು ನಾವು ಒಲೆ ಮೇಲಿಟ್ಟು ಕುದಿಸ್ಕೊಳ್ಳೋಣ ನೋಡ್ರಿ. ನೋಡ್ರಿ ಈಗ ಒಲೆ ಮೇಲೆ ಇಟ್ಟೇನು ನೋಡ್ರಿ. ಈಗ ಇದರಲ್ಲಿ ನಾವು ಇದು ಗರಂ ಮಸಾಲ ಪೌಡ್ರ್ ಹಾಕೊಂಡು ನೋಡ್ರಿ. ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕೀನಿ. ಈಗ ನಾವು ಖಾರ ಹಾಕ್ಯವಲ್ರಿ, ಅದು ಖಾರ ಒಂದು ಎರಡು ನಿಮಿಷ ಕುದ್ದಿದ್ರೆ ಸಾಕು ನೋಡ್ರಿ. ಅದು ಕುದಿಸ್ಕೊಳ್ಳೋರಿ. ಆಮೇಲೆ ನಾವು ಮಿಕ್ಸಿಗೆ ಹಾಕಿದ್ದು ಮಸಾಲೆ ಹಾಕೊಳ್ಳೋಣ ನೋಡ್ರಿ. ಇದು ಎರಡು ನಿಮಿಷ ಈಗ ಕುದಿಸ್ಕೊಳ್ಳೋಣ ನೋಡ್ರಿ. ನೋಡ್ರಿ ಈಗ ಎರಡು ನಿಮಿಷ ಆಗಿದೆ ನೋಡ್ರಿ. ನೋಡ್ರಿ ಖಾರ ಚೆನ್ನಾಗಿ ಕುದ್ದೈತೆ ನೋಡ್ರಿ. ನೋಡ್ರಿ ನಾವು ಒಟ್ಟು ಒಂದು ಹನಿನೂ ನೀರು ಹಾಕಿಲ್ಲ ನೋಡ್ರಿ. ಅದೇ ಟೊಮೆಟೊ ನೀರು ಹಾಗೂ ಉಪ್ಪು ನೀರಲ್ಲಿನ ಎಲ್ಲ ನಾವು ಕುದಿಸ್ಕೊಂಡೇನು ನೋಡ್ರಿ. ಈಗ ನಾವು ಇದು ಮಿಕ್ಸಿಗೆ ಹಾಕಿದ್ದು ಅಲ್ರಿ, ಈ ಮಸಾಲೆಯನ್ನು ಹಾಕೊಂಡು ನೋಡ್ರಿ. ಇದು ಕೊಬ್ಬರಿ, ಅಲ್ಲ ಅಂದರೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇದು ಇದರಲ್ಲಿ ಹಾಕೇನು ನೋಡ್ರಿ. ಸ್ವಲ್ಪ ಒಣ ಕೊಬ್ಬರಿನೂ ಹಾಕ್ಬೇಕ್ರಿ. ಒಣ ಕೊಬ್ಬರಿ ಹಾಕಿದ್ರೆ ಸ್ವಲ್ಪ ಎಣ್ಣೆ ಬಿಟ್ಕೋತೈತಲ್ರಿ, ಜಾಸ್ತಿ ಹಾಕುವಂಗಿಲ್ರಿ, ಸ್ವಲ್ಪ ಹಾಕ್ಬೇಕ್ರಿ ಒಣ ಕೊಬ್ಬರಿ. ಗ್ರೇವಿ ಚೆನ್ನಾಗಿ ಬರ್ತೈತೆ ನೋಡ್ರಿ. ಈಗ ನೋಡ್ರಿ, ಈಗ ನಮ್ಗೆ ಇದರಲ್ಲಿ ನೀರು ಹಾಕ್ಕೊಂಡು ಎಷ್ಟು ಗ್ರೇವಿ ಬೇಕಲ್ರಿ ನಾವು ಗ್ರೇವಿ ಮಾಡ್ಕೊಳ್ಳೋಣ ನೋಡ್ರಿ. ಇದೊಂದು ಸ್ವಲ್ಪ ಮಸಾಲೆನೂ ಎಲ್ಲ ಕುದಿಲ್ರಿ. ಇದು ನನ್ನ ಹಸಿ ವಾಸನೆ ಎಲ್ಲ ಹೋಗ್ತೈತೆ ನೋಡ್ರಿ. ಅದು ಮಸಾಲೆದು, ಕೊಬ್ಬರಿದು, ಶುಂಠಿದು, ಬೆಳ್ಳುಳ್ಳಿದು. ಇದು ಚಪಾತಿ ಜೊತೆ ಹಾಗೂ ಜೋಳದ ರೊಟ್ಟಿ ಜೊತೆ. ಇದು ನಮ್ಮ ಕರ್ನಾಟಕದಲ್ಲಿ ಜೋಳದ ರೊಟ್ಟಿ ಚಪಾತಿ ಇಲ್ಲದೆ ಊಟನೇ ಇಲ್ಲ. ಅದ್ರ ಜೊತೆ ಈ ಗ್ರೇವಿ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗ್ತೈತೆ ನೋಡ್ರಿ. ಈಗ ಇದು ನಮ್ಗೆ ಎಷ್ಟು ಬೇಕಷ್ಟು ಬಿಸಿನೀರು ಹಾಕಿ ಹಾಕಿ ನಾವು ಗ್ರೇವಿ ಮಾಡ್ಕೋಬೇಕ್ರಿ, ತಣ್ಣೀರು ಮಾ ಹಾಕಬಾರ್ದ್ರಿ. ಈಗ ನಾನು ಒಂದು ಕಡೆನೇ ಬಿಸಿನೀರು ಕಾಸ್ಲಿಕ್ಕೆ ಇಡ್ತೇನೆ ನೋಡ್ರಿ. ನೋಡ್ರಿ ಒಂದು ಪಾತ್ರೆಯಲ್ಲಿ ನಾನು ಬಿಸಿನೀರು ಕಾಯಿಸಿ ಇಟ್ಕೊಂಡೇನಿ ರೀ. ಈಗ ನಾವು ಬಿಸಿನೀರನ್ನು ನಾವು ಇದಕ್ಕೆ ಹಾಕೊಂಡು ನೋಡ್ರಿ.
ಇದು ಗ್ರೈಂಡರ್ಗೆಲ್ಲ ಮಸಾಲೆ ಹತ್ತಿತ್ತಲ್ರಿ ಮಿಕ್ಸಿಗೆ, ಅದರಲ್ಲಿ ಸ್ವಲ್ಪ ಬಿಸಿನೀರು ಹಾಕಿ ಹಾಕೊಂಡು ನೋಡ್ರಿ. ಮೇಲಿನ ಮೇಲೆ ಚಮಚಲಿಂದ ತಿರುಗ್ಬೇಕು ನೋಡ್ರಿ. ಯಾಕಂತಂದ್ರೆ ತಳದಲ್ಲಿ ಹೊತ್ತತೈತೆ ನೋಡ್ರಿ ಮಸಾಲೆ ಹಾಕೋದ್ರಿಂದ. ಅದಕ್ಕೆ ನಾವು ಒಂದೆರಡು ನಿಮಿಷ, ಒಂದು ನಿಮಿಷ, ಎರಡು ನಿಮಿಷ, ಒಂದು ನಿಮಿಷ ಬಿಟ್ಬಿಟ್ಟು ನಾವು ಚಮಚೆಯನ್ನು ಹಾಕಿ ಮೇಲೆ ಕೆಳಗೆಲ್ಲ ಮಾಡ್ಬೇಕು ನೋಡ್ರಿ. ಈಗ ಇದಂತೂ ಗ್ರೇವಿ ಈಗ ಇಷ್ಟ ಆಗಿದೆ. ಇನ್ನೊಂದು ಸ್ವಲ್ಪ ಥಿಕ್ಕಾಗಲಿ, ಸ್ವಲ್ಪ ಗಟ್ಟಿ ಆಗಲಿ ರೀ. ಯಾಕಂದರೆ ಚಪಾತಿ ಹಾಗೂ ರೊಟ್ಟಿ ಜೊತೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗಬೇಕಾದ್ರೆ ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೇಕ್ರಿ ಇದು. ಇದು ಸಾಂಬಾರಲ್ಲ, ಸುಕ್ಕ ಅಂತಾರಲ್ರಿ, ಮಟನ್ ಸುಕ್ಕ ಇದು. ಅದಕ್ಕೆ ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಆಗಲಿ ನೋಡ್ರಿ. ಒಂದೆರಡು ನಿಮಿಷ ಕುದ್ದ ನಂತರ ನಾನು ಮತ್ತೆ ನಿಮಗೆ ತೋರಿಸ್ತೇನೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಈಗಿದು ಸಾಕ್ರಿ ಇಷ್ಟ. ಇನ್ನೂ ಗಟ್ಟಿ ಆದ ನಂತರ ಇದು ತಣ್ಣಗಾದ ನಂತರ ಇನ್ನೂ ಗಟ್ಟಿ ಆಗ್ತೈತೆ ನೋಡ್ರಿ. ಅವಾಗ ನಾನು ಸರ್ವ್ ಮಾಡಿ ತೋರಿಸ್ತೇನೆ ರೀ. ಈಗ ನಾವು ಗ್ಯಾಸನ್ನು ಬಂದ್ ಮಾಡಿಬಿಡೋಣ್ರಿ. ನೋಡ್ರಿ ಈಗ ಸುಕ್ಕ ರೆಡಿಯಾಗಿದೆ ನೋಡ್ರಿ. ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಇಷ್ಟು ಗಟ್ಟಿದ್ರೆ ಸಾಕು ನೋಡ್ರಿ. ನೋಡ್ರಿ ನಾನು ಪ್ಲೇಟಲ್ಲಿ ಸರ್ವ್ ಮಾಡಿ ತೋರಿಸ್ತೇನೆ ನೋಡ್ರಿ. ನೋಡ್ರಿ ಇಷ್ಟು ಚಪಾತಿ ಹಾಗೂ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರೋ ಕಾಂಬಿನೇಷನ್ ನೋಡ್ರಿ. ನೋಡ್ರಿ ಇಷ್ಟು ಗಟ್ಟಿ ಆದ್ರೆ ಸಾಕ್ರಿ ನೋಡ್ರಿ. ಈ ಚಾನಲ್ ನಿಮಗೆ ಇಷ್ಟು, ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ನೋಡಿರಿ ಫ್ರೆಂಡ್ಸ್. ಧನ್ಯವಾದಗಳು.